ನೀವು ಚಿನ್ನ ಅಥವಾ ಬೆಳ್ಳಿ ಕೊಳ್ಳುವಾಗ ಅಂಗಡಿಯವರು ಯಾಕೆ ಗುಲಾಬಿ ಪೇಪರ್ನಲ್ಲೇ ಕೊಡ್ತಾರೆ ಅನ್ನೋದು ಗೊತ್ತಾ? ಇದರ ಹಿಂದೆ ಇದೆ ಒಂದು ಟಾಪ್ ಸೀಕ್ರೆಟ್ ಮಾರ್ಕೆಟಿಂಗ್ ಟ್ರಿಕ್. ದಶಕಗಳಿಂದ ಯಾರು ಹೇಳದ ಸತ್ಯ. ಶಾಸ್ತ್ರ, ಪೂಜೆ ಏನೂ ಅಲ್ಲ, ಆದರೆ ಈ ಬಣ್ಣ ಮಾತ್ರ ಗ್ರಾಹಕರ ಮನಸ್ಸನ್ನೇ ಮೇಲೆತ್ತುತ್ತದೆ. ಇದು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ನೀವು ಎಂದಾದರೂ ಚಿನ್ನ ಅಥವಾ ಬೆಳ್ಳಿ ಆಭರಣ ಕೊಳ್ಳಲು ಹೋದಾಗ ಒಂದು ವಿಷಯವನ್ನು ಗಮನಿಸಿದ್ದೀರಾ? ನೀವು ಖರೀದಿಸಿದ ಸರ, ಬಳೆ, ಉಂಗುರ ಅಥವಾ ಕಾಲ್ಗೆಜ್ಜೆಯನ್ನು ಅಂಗಡಿಯವರು ಯಾವಾಗಲೂ ಒಂದು ಗುಲಾಬಿ ಬಣ್ಣದ ಕಾಗದದಲ್ಲಿ ಸುತ್ತಿಕೊಡುತ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನ ಮತ್ತು ಬೆಳ್ಳಿಗೆ ಎಲ್ಲಿಲ್ಲದ ಮಹತ್ವ. ಹಬ್ಬ, ಮದುವೆ, ಮುಂಜಿ ಅಂತ ಯಾವುದೇ ಶುಭ ಸಮಾರಂಭ ಬರಲಿ, ಮೈತುಂಬ ಚಿನ್ನಾಭರಣ ಧರಿಸಿ ಮಿಂಚುವುದು ನಮ್ಮ ಸಂಪ್ರದಾಯ. ಚಿನ್ನ ಬೆಳ್ಳಿ ಕೇವಲ ಅಲಂಕಾರದ ವಸ್ತುವಲ್ಲ, ಅದು ನಮ್ಮ ಸಂಪತ್ತು, ಅದೃಷ್ಟ ಮತ್ತು ಗೌರವದ ಸಂಕೇತ. ನಾವೆಲ್ಲರೂ ಚಿನ್ನ ಬೆಳ್ಳಿಯನ್ನು ಗುಲಾಬಿ ಬಣ್ಣದ ಪೇಪರ್ನಲ್ಲಿ ಸುತ್ತಿಕೊಡುವುದನ್ನು ನೋಡಿರುತ್ತೇವೆ. ಆದರೆ ಯಾಕೆ ಹೀಗೆ ಮಾಡುತ್ತಾರೆ ಎಂದು ಹೆಚ್ಚು ತಲೆಕೆಡಿಸಿಕೊಂಡಿರುವುದಿಲ್ಲ. ಕೆಲವರು ಇದರ ಹಿಂದೆ ಏನೋ ಧಾರ್ಮಿಕ ಕಾರಣ ಇರಬಹುದು, ದೇವರಿಗೆ ಪ್ರಿಯವಾದ ಬಣ್ಣವೋ ಏನೋ ಅಂದುಕೊಂಡಿರುತ್ತಾರೆ. ಇನ್ನು ಕೆಲವರು ಇದಕ್ಕೇನಾದರೂ ವೈಜ್ಞಾನಿಕ ಹಿನ್ನೆಲೆ ಇರಬಹುದೆಂದು ಭಾವಿಸಿರುತ್ತಾರೆ. ಆದರೆ ನಿಜವಾದ ಕಾರಣ ಕೇಳಿದರೆ ನೀವು ಖಂಡಿತ ಆಶ್ಚರ್ಯ ಪಡುತ್ತೀರಿ. ಇದರ ಹಿಂದೆ ಯಾವುದೇ ಪೂಜೆ ಪುನಸ್ಕಾರದ ಕಾರಣವಿಲ್ಲ. ಹಾಗಾದರೆ ಅಸಲಿ ಸತ್ಯವಾದರೂ ಏನು? ಮಹಾರಾಷ್ಟ್ರದ ಪ್ರಸಿದ್ಧ ಆಭರಣ ವ್ಯಾಪಾರಿ ಧೀರಜ್ ಬಾಯ್ ಅವರ ಪ್ರಕಾರ ಇದು ಒಂದು ಪಕ್ಕಾ ಬಿಸ್ನೆಸ್ ಟ್ರಿಕ್. ಹೌದು, ಇದು ಗ್ರಾಹಕರನ್ನು ಆಕರ್ಷಿಸಲು ಬಳಸುವ ಒಂದು ಬುದ್ಧಿವಂತ ವ್ಯಾಪಾರದ ತಂತ್ರ. ಬೆಳ್ಳಿಯ ಬಣ್ಣ ಬಿಳಿ. ಅದನ್ನು ಗುಲಾಬಿ ಬಣ್ಣದ ಕಾಗದದ ಮೇಲೆ ಇಟ್ಟಾಗ ಬೆಳ್ಳಿಯ ಹೊಳಪು ದುಪ್ಪಟ್ಟಾಗಿ ಕಾಣುತ್ತದೆ. ಆ ಪಿಂಕ್ ಬಣ್ಣದ ಹಿನ್ನೆಲೆ ಬೆಳ್ಳಿಗೆ ಒಂದು ವಿಶೇಷವಾದ ಹೊಳಪು ನೀಡುತ್ತದೆ. ಪಿಂಕ್ ಬಣ್ಣ ಬಿಟ್ಟು ಬೇರೆ ಯಾವುದೇ ಬಣ್ಣ ಪೇಪರ್ ಬಳಸಿದರೆ ಈ ಮ್ಯಾಜಿಕ್ ನಡೆಯುವುದಿಲ್ಲ. ಉದಾಹರಣೆಗೆ, ಬಿಳಿ ಕಾಗದದ ಮೇಲೆ ಬಿಳಿ ಇಟ್ಟರೆ ಎರಡೂ ಒಂದೇ ಬಣ್ಣವಾಗಿರುವುದರಿಂದ ಬೆಳ್ಳಿಯ ಹೊಳಪು ಮಂದಾಗಿ ಕಾಣುತ್ತದೆ. ಹಳದಿ ಅಥವಾ ಬೇರೆ ಬಣ್ಣಗಳು ಕೂಡ ಬೆಳ್ಳಿಯ ನೈಜ ಹೊಳಪನ್ನು ಎತ್ತಿ ತೋರಿಸುವುದಿಲ್ಲ. ಆದರೆ ಗುಲಾಬಿ ಬಣ್ಣ ಮಾತ್ರ ಬೆಳಕನ್ನು ಸರಿಯಾಗಿ ಪ್ರತಿಫಲಿಸಿ ಆಭರಣಕ್ಕೆ ಒಂದು ಶ್ರೀಮಂತ ನೋಟವನ್ನು ಕೊಡುತ್ತದೆ. ಈ ತಂತ್ರ ಕೇವಲ ಬೆಳ್ಳಿಗೆ ಮಾತ್ರ ಸೀಮಿತವಾಗಿಲ್ಲ, ಚಿನ್ನದ ಆಭರಣಗಳಿಗೂ ಇದು ಅನ್ವಯಿಸುತ್ತದೆ. ಗುಲಾಬಿ ಬಣ್ಣದ ಹಿನ್ನೆಲೆಯಲ್ಲಿ ಚಿನ್ನದ ಹಳದಿ ಬಣ್ಣ ಇನ್ನಷ್ಟು ಪ್ರಕಾಶಮಾನವಾಗಿ, ಆಕರ್ಷಕವಾಗಿ ಗೋಚರಿಸುತ್ತದೆ. ಇದನ್ನು ನೋಡಿದ ಗ್ರಾಹಕರಿಗೆ ಆ ಆಭರಣವು ಹೆಚ್ಚು ಗುಣಮಟ್ಟದ್ದು ಮತ್ತು ದುಬಾರಿಯಾದದ್ದು ಎಂಬ ಭಾವನೆ ಮೂಡುತ್ತದೆ.
ಇದು ಅವರು ಖರೀದಿಸುವ ನಿರ್ಧಾರದ ಮೇಲೆ ಪ್ರಭಾವ ಬೀರುತ್ತದೆ. ಅಚ್ಚರಿಯ ವಿಷಯವೇನೆಂದರೆ, ಈ ಪದ್ಧತಿ ಕೇವಲ ಒಂದು ನಗರ ಅಥವಾ ರಾಜ್ಯಕ್ಕೆ ಸೀಮಿತವಾಗಿಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ದೇಶದ ಪ್ರತಿಯೊಂದು ಚಿನ್ನದ ಅಂಗಡಿಯಲ್ಲೂ ಇದೇ ಗುಲಾಬಿ ಕಾಗದ ಬಳಸುತ್ತಾರೆ. ದಶಕಗಳಿಂದ ನಡೆದುಕೊಂಡು ಬಂದ ಈ ವ್ಯಾಪಾರ ಪದ್ಧತಿ ಈಗ ಒಂದು ರೀತಿ ಸಂಪ್ರದಾಯವೇ ಆಗಿಬಿಟ್ಟಿದೆ. ಹೊಸದಾಗಿ ಅಂಗಡಿ ತೆರೆಯುವವರು ಕೂಡ ಯಾಕೆಂದು ಪ್ರಶ್ನಿಸದೆ ಇದನ್ನೇ ಅನುಸರಿಸುತ್ತಾರೆ. ಹಾಗಾಗಿ ಮುಂದಿನ ಬಾರಿ ನೀವು ಆಭರಣದ ಅಂಗಡಿಗೆ ಹೋದಾಗ ಅವರು ಕೊಡುವ ಗುಲಾಬಿ ಕಾಗದವನ್ನು ನೋಡಿದಾಗ ಅದರ ಹಿಂದಿರುವ ಈ ಸಣ್ಣ ಸೀಕ್ರೆಟ್ ನೆನಪಿಸಿಕೊಳ್ಳಿ. ಅದು ಯಾವುದೇ ಮಂತ್ರವಲ್ಲ, ಬದಲಿಗೆ ಗ್ರಾಹಕರ ಕಣ್ಣನ್ನು ಸೆಳೆಯುವ ಒಂದು ಜಾಣ್ಮೆಯ ಮಾರ್ಕೆಟಿಂಗ್ ತಂತ್ರವಷ್ಟೇ. ಬಣ್ಣ ಚಿಕ್ಕದು, ಆದರೆ ಬಿಸ್ನೆಸ್ ಐಡಿಯಾ ದೊಡ್ಡದು. ಮತ್ತಷ್ಟು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.